ಬ್ರೋ, ಏನ್ ಬ್ರೋ ನೀವು ಆಫ್ ರೋಡ್ ಆಫ್ ರೋಡ್ ಅಂದ್ಬಿಟ್ಟು ಯಾವಾಗ ನೋಡಿದ್ರು ಪೊದೆ ಕರ್ಕೊ ಬರ್ತೀರಲ್ಲ ಬೋ. ಕಂಟೆಂಟ್ ಕ್ರಿಯೇಟರ್ಸ್ ಅಂದ್ರೆ ಇದು ಎಫರ್ಟ್ ಹಾಕಿ ಮಾಡೋದು. ಏನ್ ಗುರು, ಹಿಂದಗಡೆ ಸೀಟಲ್ಲಿ ಫುಲ್ ಕಲ್ಲಿಟ್ಟವ್ರೆ. Shake shake shake. Fasten your seat belts. Hi guys, ಇಷ್ಟು ದಿನ ನನ್ನ ಚಾನೆಲ್ ಅಲ್ಲಿ ನೀವು ಬೈಕ್ ರಿವ್ಯೂ ನೋಡಿದೀರಾ? ಹಾಗಾದ್ರೆ ಹಿಂದೆ ಲಾರಿ ಹೋಗ್ತಾ ಇದೆಯಲ್ಲ ಅದು ಅನ್ಕೊಂಡ್ರಾ? ಅಲ್ಲ, ಇನ್ನು ಮುಂದೆ ನನ್ನ ಚಾನೆಲ್ ಅಲ್ಲಿ ಕಾರ್ ರಿವ್ಯೂಗಳು ಕೂಡ ಶುರು ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಕಾರ್ ಇವತ್ತು ನಾನು ರಿವ್ಯೂ ಮಾಡ್ತಾ ಇರೋದು ಯಾವುದು ಅಂತ ಹೇಳಿದ್ರೆ, ನೀವು ಅನ್ಕೋಬೋದು ನಾರ್ಮಲ್ ಯಾವುದೋ ಒಂದು ಕಾರು ಅದೇ ರಿವ್ಯೂ ಅಲ್ವಾ ಅಂತ ಹೇಳಿ, ಚಾನ್ಸೇ ಇಲ್ಲ. ಸೊ ಸ್ವಾತಿ ಬಂದ್ಲು ಅಂದ್ರೆ ಅದ್ರಲ್ಲಿ ಏನಾದರೂ ಒಂದು ಖಡಕ್ ಇರುತ್ತೆ, ನಕ್ಕನ್ಲೇ ಅಂದಂಗೆ. ಸೊ ಇವತ್ತು ನನ್ನ ಹತ್ರ ಒಂದು ಹೀರೋ ಇದೆ, ಯಾವುದು ಗೊತ್ತಾ? ಮಹೇಂದ್ರ ಅವರ ಬೊಲೆರೋ LX ನನ್ನ ಜೊತೆಗಿದೆ. ಸೊ ಇದು ನಾರ್ಮಲ್ ಗಾಡಿ ಅನ್ಕೊಂಡಿದ್ರೆ ತಪ್ಪು, ಇದು 4x4 modified. ಈ ಮಿಷನ್ನು ತಂದಿರೋದಲ್ಲ, ಬಿಲ್ಡ್ ಮಾಡಿಸಿರುವಂಥದ್ದು, ಬಿಲ್ಡ್ ಮಾಡಿರುವಂಥದ್ದು. ಈ ಗಾಡಿಯ ಬಗ್ಗೆ ನಾನಿವಾಗ ನಿಮಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಜೊತೆಗೆ ಇದು ಆಫ್ ರೋಡಿಂಗ್ ಗಾಡಿ ಆಗಿರೋದ್ರಿಂದ ಸ್ವಲ್ಪ ಆಫ್ ರೋಡಿಂಗ್ ಎಕ್ಸ್ಪೀರಿಯನ್ಸ್ನ ಮಾಡೋಣ, ಯಾಕಂದ್ರೆ ನಾನು ಟ್ರೈಬಲ್ ಅಡ್ವೆಂಚರಲ್ಲಿ ಇದ್ದೀನಿ. ಇದು ನಮ್ಮ ಬೆಂಗಳೂರಲ್ಲಿ ಬಿಗ್ಗೆಸ್ಟ್ ಟ್ರ್ಯಾಕ್ ಕೂಡ ಆಗಿರುವಂಥದ್ದು, MX track. So ಈ ಟ್ರ್ಯಾಕಲ್ಲಿ ಈ ಗಾಡಿನ ನಾನಂತೂ ಓಡಿಸ್ತಾ ಇಲ್ಲ, ನಿಖಿಲ್ ಬ್ರೋ ಓಡಿಸ್ತಾ ಇದ್ದಾರೆ. ಪಕ್ಕದಲ್ಲಿ ಕೂತ್ಕೊಂಡು ವಿಡಿಯೋ ಮಾಡ್ತೀನಿ. ಸೊ ಟ್ರ್ಯಾಕ್ನು ಎಕ್ಸ್ಪೀರಿಯನ್ಸ್ ಮಾಡೋಣ, ಜೊತೆಗೆ ಈ ಗಾಡಿಯ ಬಗ್ಗೆ ಮಾಡಿಫಿಕೇಶನ್ ಯಾವ ರೀತಿ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತೀನಿ. ಪೂರ್ತಿ ಚಾನಲ್ನ ನೋಡ್ತಾ ಇರಿ. ಮಹೇಂದ್ರ ಅವರ ಬೊಲೆರೋ ಎಲ್ಲರಿಗೂ ಗೊತ್ತು, ಯಾಕಂದ್ರೆ ಇದು ಒಂಥರ ಕ್ರೇಜಿ ಗಾಡಿ. ಮಹೇಂದ್ರದವರು ಲಾಂಚ್ ಮಾಡಿದಾಗ so one of the most selling ಗಾಡಿ ಇದು ಅಂತಾನೆ ಹೇಳ್ಬೋದು. Because ಇದು ಎಲ್ಲರ ಒಂದು ಅಡ್ವೆಂಚರ್ ನೀಡ್ಸು, ಜೊತೆಗೆ ರಫ್ ಅಂಡ್ ಟಫ್ ಗಾಡಿಗಳು ಮಹೇಂದ್ರದವ್ರು ಬಿಲ್ಡ್ ಮಾಡೋದು ಬಿಟ್ರೆ ನಮ್ಮ ಅಪ್ರಾಣೆ ಬೇರೆ ಯಾವ ಬ್ರ್ಯಾಂಡ್ಸ್ಗೂ ಬಿಲ್ಡ್ ಮಾಡುವಂಥ ತಾಕತ್ತು ಇಲ್ಲ. ಸೊ ಇದು ಒನ್ ಆಫ್ the legendary ಗಾಡಿ ಅಂತಾನೆ ಹೇಳ್ಬೋದು. ಸೊ ಬೊಲೆರೋ ಇದು ನನ್ನ ಮುಂದೆ ಇರುವಂಥದ್ದು 4x4 modification ಆಗಿರುವಂಥ ಗಾಡಿ. ಸೊ ಟೋಟಲ್ ಆಗಿ ಇದು ಬಂದು ನಿಮಗೆ 2007 ಅಂದರೆ 2007 ಮಾಡೆಲ್ ಈ ಗಾಡಿ ಆಗಿರುವಂಥದ್ದು. ಸೊ ನಾವು ನಾರ್ಮಲ್ ಆಗಿ ಒಂದಷ್ಟು ಸ್ಪೆಸಿಫಿಕೇಶನ್ಸ್ನ ಮಾತಾಡೋದಾದ್ರೆ, ಇದರ ಇಂಜಿನ್ ಬಂದು ನಿಮಗೆ 2498 ccಯ ಗಾಡಿ ಇದಾಗಿರುವಂಥದ್ದು. ಜೊತೆಗೆ 4 ಸಿಲಿಂಡರ್ ಇನ್ಲೈನ್, ಜೊತೆಗೆ 2 ವೆಬ್ಸ್ ಇರುವಂಥ ಒಂದು ಗಾಡಿ ಇದಾಗಿದೆ. ನಿಮಗೆ ಇದು ಕಂಪ್ಲೀಟ್ ಆಗಿ ಡೀಸೆಲ್ ಬರುತ್ತೆ. ಸೊ ನಿಮಗೆ ಇದರ ಮ್ಯಾಕ್ಸ್ ಪವರ್ ಬಂದ್ಬಿಟ್ಟು ನಿಮಗೆ 68ನ ಕೊಡ್ತಾ ಇದೆ. ಜೊತೆಗೆ ನಿಮಗೆ ಇದರ ಟಾರ್ಕ್ ಬಂದು 138 ಕೊಡ್ತಾ ಇರುವಂಥದ್ದು. ಸೊ ಯೂಶಲಿ ನಾವು ಬೈಕ್ ರಿವ್ಯೂಗಳನ್ನ ಮಾಡಬೇಕಾದ್ರೆ ಕೆಲವೊಂದಷ್ಟು ವಿಚಾರಗಳನ್ನ ಹೇಳ್ತೀವಿ, ಬಟ್ ಕಾರ್ ವಿಚಾರದಲ್ಲಿ ಒಂದಷ್ಟು ಬೇರೆ ಆಗಿರುವಂಥ ಸ್ಪೆಸಿಫಿಕೇಶನ್ನು ಜೊತೆಗೆ ಮಾಡಿಫೈ ಆಗಿರುವಂಥ ಗಾಡಿಗಳಲ್ಲೂ ಸಹ ನಾವು ಒಂದಷ್ಟು ನೋಡ್ಬೋದು.
ನಿಮಗೆ ಟೋಟಲ್ ಆಗಿ 5 ಗೇರ್ಸ್ಗಳು ಬರುವಂಥದ್ದು. ಇದರ ಲೆಂತ್ ಬಂದ್ಬಿಟ್ಟು ನಿಮಗೆ 4056 mm ನ ಕೊಡ್ತಾ ಇದೆ. ವಿಡ್ತು 1660 mm ಇದೆ. ಹೈಟ್ ಬಂದು 1880 mm. ಜೊತೆಗೆ ವೀಲ್ ಬೇಸ್ ಏನು ಕಾಣಿಸ್ತಾ ಇದೆ ನಿಮಗೆ 2680 mm ಕೊಡ್ತಾ ಇರುವಂಥದ್ದು. ಸೊ ನಾನು ತುಂಬ ಡೀಟೇಲ್ ಆಗಿ ಸ್ಪೆಸಿಫಿಕೇಶನ್ಸ್ನ ಮಾತಾಡೋದಕ್ಕಿಂತ ಒಳಗಡೆ ಏನಿದೆ, ಏನೇನು ಮಾಡಿಫಿಕೇಶನ್ ಮಾಡಿಸಿದ್ದಾರೆ ಅದ್ರ ಬಗ್ಗೆ ನಾವು ಮೇಜರ್ ಆಗಿ ಫೋಕಸ್ ಮಾಡೋಣ. ಸೊ ನಿಮಗೆ ಈ ಗಾಡಿ ಲುಕ್ಕು ಹೆಂಗೆ ಕಾಣಿಸ್ತಾ ಇದೆ ಕಮೆಂಟಲ್ಲಿ ತಿಳಿಸಿ. ಈ ಗಾಡಿ ನಮ್ಗೆ ಏನು ಕಾಣಿಸ್ತಾ ಇದೆಯಲ್ಲ, ಈ ಬಂಪರ್ ಮುಂದೆಗಡೆ ಹಾಕಿರುವಂಥದ್ದು 4x4ಗೆ ಮಾಡಿಫೈ ಮಾಡಿರೋದ್ರಿಂದ ಪ್ರಾಡ್ ಅನ್ನೋ ಒಂದು ಬ್ರ್ಯಾಂಡ್ ಏನಿದೆಯಲ್ಲ ಅದರ ಒಂದು ನಿಮಗೆ ಬಂಪರ್ನ ಫಿಕ್ಸ್ ಮಾಡಿದ್ದಾರೆ. Because heavy gauge ಇರಬೇಕು, 4x4 ಮಾಡಬೇಕು ಅಂದರೆ ಈ ಗೇಜು ಖಡಕ್ಕಾಗಿರಬೇಕು. ಅದ್ರ ಜೊತೆಗೆ ಒಂದಷ್ಟು ಫಾಗ್ ಲ್ಯಾಂಪ್ಸ್ಗಳನ್ನ ಫಿಟ್ ಮಾಡಿದ್ದಾರೆ. ಜೊತೆಗೆ ನೀವು ಇಲ್ಲಿ ಗ್ರೌಂಡ್ ಕ್ಲಿಯರೆನ್ಸ್ನ ನೋಡ್ಬೋದು. ಯಾಕೆಂದರೆ ಈ ಗ್ರೌಂಡ್ ಕ್ಲಿಯರೆನ್ಸು ನಿಮಗೆ ಏನು ಈ ಬಂಪರ್ ಟು ನಿಮ್ಗೆ ಅಲ್ಲಿ ಕನೆಕ್ಷನ್ ಮಾಡಿದಾರಲ್ಲ, ಈ ಕ್ಲಿಯರೆನ್ಸು ನಿಮಗೆ ಕ್ಲಿಯರ್ ಕಟ್ಟಾಗಿ ಕಟ್ ಆಗ್ತಾಯಿದೆ. ಸೊ ನಿಮಗೆ ಮುಂದೆಗಡೆ ಏನು ಅಬ್ಸ್ಟಿಕಲ್ಸ್ ಬಂದ್ರೂ ನಿಮಗೆ ಸ್ಪೇಸಿಂಗ್ ಇರುತ್ತೆ, ಆಫ್ ರೋಡಿಂಗ್ ಮಾಡೋದಕ್ಕೆ ನಿಮಗೆ ಸುಲಭವಾಗುತ್ತೆ ಅಂತ ಹೇಳಿ. ಸೊ ಹಾಗೆಯೇ ಈ ಗಾಡಿಯ ಒಂದಷ್ಟು ಇದನ್ನು ನೋಡ್ತಾ ಹೋದರೆ ನಿಮಗೆ ಈ ಗಾಡಿ ನೋಡಿ 5 ಡೋರ್ಸ್ ಬರುತ್ತೆ ಟೋಟಲ್ ಆಗಿ. 1, 2, 3, ಆ ಕಡೆ ಒಂದು 4, ಜೊತೆಗೆ ನಿಮಗೆ ಹಿಂದೆಗಡೆ ಕೂಡ ಬರುತ್ತೆ. 5 ಡೋರ್ ಇರುವಂಥ ಬೊಲೆರೋ ಇದು. 5 ಗೇರ್ಸ್ ಬರುತ್ತೆ. ಪ್ಲಸ್ ಇದು 4x4 ಮಾಡಿರೋದ್ರಿಂದ ನಮ್ಗೆ ಅಲ್ಲಿ ಸ್ವಲ್ಪ ಮಾಡಿಫಿಕೇಶನ್ಸು ಮಾಡಿದ್ದಾರೆ. ಲೆಗ್ ಸ್ಪೇಸ್ ಕೂಡ ಭರ್ಜರಿ ಆಗಿದೆ, ಆರಾಮಾಗಿ ಕೂತ್ಕೋಬೋದು. ಬಟ್ ಏನಂದರೆ ನಿಮಗೆ ಲೆಗ್ ಸ್ಪೇಸ್ ಏನೇ ಇದ್ರೂ ಆಫ್ ರೋಡಿಂಗಲ್ಲಿ ನಿಮಗೆ ಬಹಳಷ್ಟು ವ್ಯತ್ಯಾಸ ಇರುತ್ತೆ. ಜೊತೆಗೆ ಕಂಫರ್ಟ್ ಅನ್ನೋದು ನಿಮಗೆ ಈ ಥರ ಗಾಡಿಗಳಲ್ಲಿ ಸಿಗೋದಿಲ್ಲ. ಇದು ಫ್ಯಾಮಿಲಿ ಗಾಡಿ ಅಲ್ಲ, ಸೊ ಹಾಗಾಗಿ ಕಂಫರ್ಟ್ ಲೆವೆಲ್ನ ಎಕ್ಸ್ಪೆಕ್ಟ್ ಮಾಡೋ ಹಾಗಿಲ್ಲ. ಸೊ ನಿಮಗೆ 7 ಸೀಟರ್ ಗಾಡಿ ಇದಾಗಿದೆ. ಸೊ 7 ಸೀಟರು. ಹಾಗೆಯೇ ಈ ಒಂದು ಗಾಡಿಯ ಇಂಜಿನ್ನ T8 ಪರ್ಫಾರ್ಮೆನ್ಸಿಂದ ನಮಗೆ ಇದನ್ನು ಟ್ಯೂನಿಂಗ್ ಮಾಡಿರುವಂಥದ್ದು. ಸೊ ಟ್ಯೂನಿಂಗ್ ಮಾಡಿದ್ಮೇಲೆ ನಮಗೆ ಆಫ್ ರೋಡ್ಗೆ ಅಂದರೆ 4x4 ಈ ಜಿಪ್ಸಿ ರೇಸ್ಗಳನ್ನ ಏನು ನೋಡ್ತಾ ಇರ್ತೀರಲ್ಲ, ಈ ಥರ ಒಂದು ಎಫೆಕ್ಟ್ ಕೊಡೋದಕ್ಕೆ ನಮಗೆ ಟ್ಯೂನಿಂಗ್ ಅವಶ್ಯಕತೆ ಇರುತ್ತೆ. ಸೊ ಟ್ಯೂನಿಂಗ್ನ ಕೊಟ್ಟಿದ್ದಾರೆ, ಸಸ್ಪೆನ್ಷನ್ ಚೇಂಜ್ ಮಾಡಿದ್ದಾರೆ. A to Z ನಮಗೆ ಮಾರ್ಕೆಟಲ್ಲಿ ಏನು ಸಿಗುತ್ತೆ ಆ ಗಾಡಿ ಅಲ್ಲ. This is not bought, this is built ಅಂತ ಹೇಳಿದ್ದು ಅದಕ್ಕೇನೆ ನಾನು. ಸೊ ನಾನು ತುಂಬ ಓವರಾಗಿ ಸ್ಪೆಸಿಫಿಕೇಷನ್ಸ್ನ ಹೇಳಿ ನಿಮಗೆ ಶೂಟ್ ಮಾಡೋದಕ್ಕಿಂತ ಆಫ್ ರೋಡ್ನ ಯಾಕೆ ಎಕ್ಸ್ಪೀರಿಯನ್ಸ್ ಮಾಡಬಾರ್ದು? ಹೆಂಗೂ ಇವತ್ತು ನಾವು ಟ್ರೈಬಲ್ ಅಡ್ವೆಂಚರಲ್ಲಿ ಇದ್ದೀವಿ. ಇಲ್ಲಿ ನಮ್ಮ ನಿಖಿಲ್ ಅಣ್ಣ ಕಾಯ್ತಾ ಇದ್ದಾರೆ. ಸೊ ನಾವಿವಾಗ ಪೀಸಾಗಿ ಹೋಗೋಣ. ಓಪನ್ ಮಾಡಿ ಬ್ರೋ.
ಇದು ಗೋಲ್ಡ್ ಬಿಸ್ಕೆಟ್ಸ್ ಇಟ್ಟಿದ್ದೀವಿ ಇದ್ರೊಳಗಡೆ.
ಎಕ್ಸಾಕ್ಟ್ಲಿ, ಹಾಂ
ಯಾರಿಗೆ ಹೇಳಕ್ ಹೋಗ್ಬೇಡಿ. ನೀವೇನೋ ವಿಡಿಯೋ ನೋಡ್ತಿದ್ರೆ ಇದನ್ನ ಮತ್ತೆ ಪಬ್ಲಿಕ್ ಮಾಡಕ್ ಹೋಗ್ಬೇಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಕ್ ಹೋಗ್ಬೇಡಿ.
ಹೌದು.
ಸ್ವಲ್ಪ ಸೈಲೆಂಟಾಗಿ ಇಟ್ಕೊಳ್ಳೋಣ, ಯಾಕಂದ್ರೆ ಗೋಲ್ಡ್ ಬಿಸ್ಕೆಟ್ ಗೋಲ್ಡ್ ವ್ಯವಹಾರ ನಮ್ದು.
ಏನ್ ಗುರು ಹಿಂದಗಡೆ ಸೀಟಲ್ಲಿ ಫುಲ್ ಕಲ್ಲಿಟ್ಟವ್ರೆ, ಇಟ್ಕೆಗಳಿಟ್ಟವ್ರೆ ಅಂದರೆ ಇವರು ಸಸ್ಪೆನ್ಷನ್ನ ಚೇಂಜ್ ಮಾಡಿದ್ದಾರೆ. ಸಸ್ಪೆನ್ಷನ್ನು ಸ್ಮೂತ್ ಆಗಬೇಕು, ಜೊತೆಗೆ ಹಿಂದೆಗಡೆ ವೆಯ್ಟ್ ಬಿದ್ದಷ್ಟು ಸಸ್ಪೆನ್ಷನ್ನು ಸ್ಮೂತ್ ಆಗುತ್ತೆ ಅನ್ನೋ ಕಾರಣದಿಂದ 4x4 ಗಾಡಿಗಳಿಗೆ ಯಾವುದೇ ರೀತಿಯಾಗಿರುವಂಥ ಮಾಡಿಫಿಕೇಶನ್ ಮಾಡಿಸಿದಾಗ ಈ ರೀತಿ ಕಲ್ಗಳನ್ನ ಇಟ್ಟು ಈ ಸಸ್ಪೆನ್ಷನ್ನ ಸ್ಮೂತ್ ಮಾಡೋದಕ್ಕೆ, ಅಂದರೆ ವೆಯ್ಟ್ ಕೊಟ್ಟಷ್ಟು ಸ್ಮೂತ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಕಲ್ಗಳನ್ನ ಇಟ್ಟಿರುವಂಥದ್ದು. ಸೊ 4x4 modification ಅಥವಾ 4x4 ಗಾಡಿಗಳನ್ನ ನೀವು ನೋಡಿದಾಗ ಸಾಕಷ್ಟು ಮಾಡಿಫಿಕೇಶನ್ನ ಮಾಡ್ತಾರೆ. ಸೊ ಒಂದು ಬೈಕಿಗೆ ಇನ್ವೆಸ್ಟ್ ಮಾಡೋದಲ್ಲ, 4 ಬೈಕಿಗೆ ಇನ್ವೆಸ್ಟ್ ಮಾಡುವಷ್ಟು ಅಮೌಂಟು ಈ ರೀತಿ 4x4 ಗಾಡಿಗಳಿಗೆ ನಾವು ಇನ್ವೆಸ್ಟ್ ಮಾಡಬೇಕಾಗತ್ತೆ. ಸೊ ಇದ್ರ ಬಗ್ಗೆ ಹೇಳಾಯಿತು. ಈಗ ನಾವು MX track ಏನಿದೆ ಟ್ರೈಬಲ್ ಅಡ್ವೆಂಚರಲ್ಲಿ ಅದನ್ನು ಎಕ್ಸ್ಪ್ಲೋರ್ ಮಾಡೋಣ. ನನಗೆ ದೇವರಣ್ಣ ಕಾರ್ ಓಡ್ಸೋಕೆ ಬರಲ್ಲ, ಆದರೆ ನಮ್ಮ ನಿಖಿಲ್ ಅಣ್ಣ ಇದ್ದಾನೆ, ನನಗೇನು ಟೆನ್ಷನ್ ಇಲ್ಲ.
ಟು ಬಿ ಹಾನೆಸ್ಟ್ ಆಗಿ ಹೇಳ್ಬೇಕು ಅಂದ್ರೆ ನನ್ನ ಜೀವನದಲ್ಲಿ ನಾನು ಕಾರ್ ಓಡಿಸಿದ್ದೀನಿ, ಎಲ್ಲ ಥರ ಕಾರು ಓಡಿಸಿದ್ದೀನಿ. ಬಟ್ ಆಫ್ ರೋಡು ನಾನು ಇದೇ ಫಸ್ಟ್ ಟೈಮ್ ಓಡಿಸ್ತಿರೋದು. ಸ್ಪೆಷಲಿ ಆ 4x4ನ ನಾವು ಎಂಗೇಜ್ ಮಾಡ್ಕೊಂಡೆಲ್ಲ ಓಡಿಸಿದ್ದೆಲ್ಲ ಲೈಫಲ್ಲೂ ನಾನು ಮಾಡಿಲ್ಲ. ಬಟ್ ಎಸ್, ಓಡ್ಸೋಕ್ಕೆ ಬರುತ್ತೆ, ಯಾವ ಥರ ಆಫ್ ರೋಡ್ನ ಆಬ್ಸ್ಟಿಕಲ್ಸ್ ಎಲ್ಲ ತೊಗೊಬೇಕು ಅಂತ ಗೊತ್ತು. ಸೊ ಎಸ್, ಬನ್ನಿ ಹೋಗೋಣ, ಒಂದು ಆಫ್ ರೋಡ್ ಮಾಡ್ಕೊಂಬರೋಣ, ಏನಂತೀರಾ?
ಸೊ ನಿಮ್ಮದು ಎಲ್ಲ ಗಟ್ಟಿಗೆ ಹಿಡ್ಕೊಳ್ಳಿ ಇವಾಗ.
ಇನ್ನೊಂದೇನು ಗೊತ್ತಾ, ಆಫ್ ರೋಡ್ ಹೋಗ್ಬೇಕಾದಾಗ ಯಾವ್ದಾರ ಜಾಸ್ತಿ ಆಬ್ಸ್ಟಿಕಲ್ಸ್ ಇರೋದು ಗೊತ್ತಾ, ಸೀಟ್ ಬೆಲ್ಟ್ ಹಾಕೊಳಲ್ಲ ಯಾರೂ.
ಹೌದು, ಉಳ್ಳಾಡ್ಲಿ ಅಂತ.
ಯಾಕೆ ಹೇಳಿ? ಬಿದ್ದಾಗ ಇನ್ ಕೇಸ್ ಬೇಗ ಎಕ್ಸಿಟ್ ಆಗಲಿ ಅಂತ. ಬಟ್ ನಾವು ನೋಡೋಣ, ಆದಷ್ಟು ಸೀಟ್ ಬೆಲ್ಟ್ಸ್ ಹಾಕೊಂಡೇ ಹೋಗೋಣ, ಯಾಕಂದ್ರೆ ಫುಲ್ ಶೇಕ್ ಅಬ್ದುಲ್ ಆಗ್ಬಿಡ್ತೀವಿ ಆಮೇಲೆ.
ಹೌದು, shake shake ಶೇಕ್ ಆಗುತ್ತೆ ಇವಾಗ.
Shake it baby baby shake it ಅಂತ.
ಸೊ ನಿಮ್ಮದು ಗಟ್ಟಿಗೆ ಹಿಡ್ಕೊಳ್ಳಿ, ನಮ್ಮದು ಗಟ್ಟಿಗೆ ಹಿಡ್ಕೋತೀವಿ. ನಿಖಿಲ್ ಅಣ್ಣ ಎಲ್ಲಿ ಕರ್ಕೊಂಡು ಹೋಗ್ತಾನೆ?
ಏನಂತ ಕೇಳಬೇಡಿ, ಅರ್ಥ ಆದ್ರೆ ಸಾಕಷ್ಟೇ.
Dash dash fill in the blanks. So ಇವಾಗ ಈ ಕಾರ್ ಬಗ್ಗೆ ಹೇಳಿದ್ದಾಯ್ತು. ಇವಾಗ ಈ ಕಾರಲ್ಲಿ ಒಂದು ಡ್ರೈವ್ ಹೋಗೋಣ, ರೈಡ್ ಅಲ್ಲ ಡ್ರೈವ್ ಹೋಗ್ತಾ ಇದ್ದೀವಿ. ಸೊ ನಮ್ಮ ಜೊತೆ ನೀವು ಜಾಯ್ನ್ ಆಗಿ.
ಒಳ್ಳೆ ಆಫ್ ರೋಡ್ ಎಲ್ಲ ಹತ್ಸೋಣ ಬನ್ನಿ, ಕ್ರೇಜಿಯಾಗಿ ಮಾಡೋಣ.
So fasten your seat belts,
Off road ಹೋಗೋಣ. ನಾನು ಅಷ್ಟೇ ನನ್ನ ಜೀವನದಲ್ಲಿ ಫಸ್ಟ್ ಟೈಮು 4x4ನ ಓಡಿಸ್ತಾ ಇರೋದು. ಸೊ ಬನ್ನಿ, ಯಾವ ಥರ ಅದ್ಭುತವಾಗಿ ಒಂದು ಆಫ್ ರೋಡ್ ಮಾಡ್ತೀವಿ ಅನ್ನೋದನ್ನ ನೋಡುವಂತೆ. Let's go.
fasten your seat belts. Guys, seat belt ಹಾಕಿಲ್ಲ ಅಂತ ಕಮೆಂಟ್ ಹೊಡಿಬೇಡಿ ಗಾಯ್ಸ್. ಇಲ್ಲಿ ನೋಡಿ guys,
Off road actually ನಾನು ಹೇಳಿದ್ನಲ್ಲ, ಇವ್ರು ಇದನ್ನೆಲ್ಲ ಇದಕ್ಕೆ ತಗೊಂಡೋಗಲ್ಲ ಆನ್ ರೋಡಿಗೆ ಬರೀ.
ಇಲ್ಲ ಅಲ್ಲಿ ಹಾಕೊಳಕ್ ನಮಗೆ ಜಾಗ ಇಲ್ಲ ಇವಾಗ, ಕಮೆಂಟ್ ಹೊಡಿಬೇಡಿ.
ಅಲ್ಲ ಇದಕ್ಕೆ ಆಕ್ಚುಲಿ ಮಾಡ್ಸಲ್ಲ, ಯಾಕೆ ಗೊತ್ತಾ, ಇಮಿಡಿಯೇಟ್ ಆಗಿ ಏನಾದ್ರು ಪಲ್ಟಿ ಗಿಲ್ಟಿ ಹೊಡೆದ್ರೆ ಸೀಟ್ ಬೆಲ್ಟ್ ಇಂದ ನಾವು ಆಚೆ ಕಡೆ ಬರಕ್ಕಾಗಲ್ಲ.
ಹಾ, ಈ ಬಚಾವ್ ಆಗಲ್ಲ, ಇದು ಏರ್ ಬ್ಯಾಗ್ ಎಲ್ಲ ಓಪನ್ ಆಗಲ್ಲ ಇದೆಲ್ಲ.
ಅಲ್ಲ, ಇದು ಇನ್ನಂದ್ರೆ ಏರ್ ಬ್ಯಾಗ್ಸ್ ಇಲ್ಲೂ ಇಲ್ವಾ ಇದರಲ್ಲಿ ಫಸ್ಟ್ ಆಫ್ ಆಲ್.
ವಾ,
ಬಟ್ ಏನಂತಂದ್ರೆ ಇವರು ಇಲ್ಲೇ ಟ್ರ್ಯಾಕ್ ಅಲ್ಲಿ ಒಳಗಡೆನೆ ಓಡ್ಸಾಡ್ಕೊಂಡಿರೋದಕ್ಕೆ ಮಾಡಿರೋಂಥದ್ದು ಇದು ಗಾಡಿ. ಸೊ ಬನ್ನಿ, ಒಂದ್ ಒಳ್ಳೆ ಆಫ್ ರೋಡ್ ಹೋಗೋಣ, ಏನಂತೀರಾ ಸ್ವಾತಿ? ಓಕೆನಮ್ಮ?
ಏನೋ ಮಾಡಿ ಸಾರ್, ಮನೆ ಕರ್ಕೊಂಡೋಗಿ ಸಾರ್.
ಇಲ್ಲೊಂದು ಆಫ್ ರೋಡ್ ಬಂತು ನೋಡಿ, ಡೌನ್ ಇಲ್ಲಿ ಹೆಂಗಿದೆ.
ಓ,
ಹಾ,
ಇದೆಲ್ಲ ಇನ್ನ ಪಿಕ್ಚರ್ ಇದೆ, ಮುಂದಕ್ಕೆ ಪಿಕ್ಚರ್ ತೋರಿಸ್ತೀವಿ.
ಬಟ್ ಇದು ಟ್ರಯಲ್ಸ್ ಜಸ್ಟ್ ಒಂದು.
ಸುಮ್ಮನೆ ಒಂದ್ ರೌಂಡ್ ಅಷ್ಟೇ.
ಈ ಕಡೆ ಹಿಂದ್ಗಡೆ ತೋರ್ಸು ಧೂಳು. ಯಪ್ಪ, ಸರಿಯಾಗಿ ಧೂಳಿದೆ. ಇದು ವಿಂಡೋ ಎತ್ಕೊಂಬಿಡೋಣ.
ಹೌದು,
AC ಇದೆ, AC ಹಾಕೊಂಡ್ ಬೇಕಿದ್ರೆ ಅಲ್ವಾ?
ಬೆಸ್ಟು, ಇಲ್ಲ ಅಂದ್ರೆ ಕೆಮ್ಮು ಶುರುವಾಗ್ಬಿಡುತ್ತೆ.
Oh my god, AC on ಆಗಿದ್ಯಾ?
ಬರೀ ಗಾಳಿ ಬರ್ತಾ ಇದೆಯಲ್ಲ, AC ಎಲ್ಲಿಂದ ಆನ್ ಆಗುತ್ತೆ?
ಗಾಳಿ ಬರ್ತದೆ.
AC on ಮಾಡ್ಕೊಂಡಿದೀವಿ, ಯಾಕಂದ್ರೆ ಸಿಕ್ಕಾಪಟ್ಟೆ ಧೂಳು. ಇಲ್ಲಿ ನೋಡಿ, ಇದಿಷ್ಟು ಮಾತ್ರ ಹೆಂಗ್ ಬಿಟ್ಟಿದ್ದಾರೆ, ಎಲ್ಲ ಕೊರೆದ್ಬಿಟ್ಟು. ಏನ್ ಹೇಳಿ, ಇದು ಇವಾಗ ನಾರ್ಮಲ್ ಮೋಡಲ್ ಇದೆ. ಇದು ಆಕ್ಚುಲಿ ನಮ್ಗೆ ಸಣ್ಣ ರಿವರ್ ಏನಿದೆಯಲ್ಲ, ಸೊ ಅದು ಬಂದು ತುಂಬಾ ಇನ್ಕ್ಲೈನ್ ಸರಿಯಾಗಿರುತ್ತಲ್ಲ. ಇನ್ಕ್ಲೈನ್ ಅಂದ್ರೆ ಲಿಟ್ರಲಿ ಆಲ್ಮೋಸ್ಟ್ ಆಲ್ ಒಂದು 90 ಡಿಗ್ರಿ 80 ಡಿಗ್ರಿ ತನಕ ಎಲ್ಲ ಇರುತ್ತಲ್ಲ. ಸೊ ಆ ಒಂದು ಇನ್ಕ್ಲೈನ್ ಹತ್ತಬೇಕಾದಾಗ ನಾವು 4x4 low ಹಾಕೊಂಡು ನಾವು ಹೋಗಿ ಓಡಿಸ್ತೀವಿ. ತೋರಿಸ್ತೀನಿ ಬನ್ನಿ ಅದು ಯಾವ ತರ ಇರುತ್ತೆ ಅಂತ.
ಅಮ್ಮ ಅಮ್ಮ, shake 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 a body, shake shake shake.
ಹಾಗೆ ಬಾ, ಜಾಸ್ತಿ ಸ್ಪೀಡಾಗಿ ಹೋಗಂಗಿಲ್ಲ.
ಕಂಟೆಂಟ್ ಕ್ರಿಯೇಟರ್ಸ್ ಅಂದ್ರೆ ಇದು ಎಫರ್ಟ್ ಹಾಕಿ ಮಾಡೋದು. ತಿಕ್ಕಾ ಬಗ್ಸಿ ತಿಕ್ಕಲ್ ಬೇವ್ರ ಸುರ್ಸಿ.
ನಮ್ಮ ವ್ಲಾಗ್ ಅಲ್ಲಿ ನೋಡ್ತಿರುವಂತ ಸಬ್ಸ್ಕ್ರೈಬರ್ಗಳ ಸ್ನೇಹಿತರೆ, ನಮ್ಮ ಸಬ್ಸ್ಕ್ರೈಬರ್ಗಳು ಗಾಬರಿ ಆಗಬೇಡಿ, ಒಕ್ಕ ಮಾತಾಡೋದೇ ಹಿಂಗೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯ್ತಾ. ಯಾಕೆಂದ್ರೆ
ತುಂಬಾ ಫಾರ್ಮಲ್ ಆಗಿರ್ಬಾರ್ದು ಬ್ರೋ, ಚಿಲ್ ಆಗಿರ್ಬೇಕು ಬ್ರೋ.
ನಾವ್ ಹೆಂಗಿದ್ವಿ ಹಂಗಿರ್ಬೇಕು ಅಷ್ಟೇ.
ನಾವಷ್ಟೇ, ನಾವು ನಮ್ ತರ ಇರ್ಬೇಕು.
ಹಾ,
ಏನು ಸೋಷಿಯಲ್ ಮೀಡಿಯಾ ಅನ್ಬಿಟ್ಟು ಫಿಲ್ಟರ್ ಎಲ್ಲ ಹಾಕಬಾರ್ದು. ಫಿಲ್ಟರ್ ಹಾಕ್ದಿರೇನೆ ಮಾತಾಡ್ಬಾರ್ದು ಅಷ್ಟೇ ಅಷ್ಟೇ.
ನೋ ಫಿಲ್ಟರ್. ಹೆಂಗೆ ಏನು ನೋಡಿ, ಆಫ್ ರೋಡ್ ಹೆಂಗಿದೆ ನೋಡಮ್ಮ, ಚೆನ್ನಾಗಿದೆ ಆಫ್ ರೋಡ್. ಏನ್ ಬ್ರೋ?
ಏನಲ್ಲ ನೀವು ಆಫ್ ರೋಡ್ ಆಫ್ ರೋಡ್ ಅಂದ್ಬಿಟ್ಟು ಒಳ್ಳೆ ದುಬೈ ಡೆಸರ್ಟ್ ಕರ್ಕೊಂಡೋಗಂಗ್ ಕರ್ಕೊಂಡೋಗ್ತಾ ಇದೀರ, ಬಿಲ್ಡಪ್ ಕೊಡ್ತಾ ಇದೀರಲ್ಲ.
ಹಾ, ಯೋ, ಫಸ್ಟ್ ಆಫ್ ಆಲ್ ಅಲ್ಲಿ ನೋಡಲ್ಲಿ, ಇದೇನ್ ರೋಡ್ ಐತೆ ಇಲ್ಲಿ? ಏನ್ ಟಾರ್ ರೋಡ್ ಇದೆ ಅಲ್ಲಿ? ಆಫ್ ರೋಡ್ ತಾನೇ ಇದು?
ಇದ್ಯಾ ಆಫ್ ರೋಡ್ ಬದ್ನೆಕಾಯಿ. ಆಮೇಲೆ ನಮ್ ಸಬ್ಸ್ಕ್ರೈಬರ್ಸ್
ಏ ಮಣ್ಣಿಲ್ವಾ ಅಲ್ಲಿ? ಮಣ್ಣಿಲ್ವಾ? ಅದು ಆಫ್ ರೋಡ್ ಅದು.
ಮಣ್ಣು ಅಲ್ಲ ಅದು ಮರಳು.
ಮರಳ ನನಗ್ ಕೇಳಿದ್ರೆ ಇದು ಧೂಳು ಅಂತೀರಿ, ಹಿಂದ್ಗಡೆ ತೋರ್ಸು ಸ್ವಲ್ಪ ಹೆಂಗೈತೆ ನೋಡು ಧೂಳು.
ಡಸ್ಟ್ ಡೌನ್. ಇವಾಗ ನಾವ್ ಆಚೆ ಹೋಗಿ ವಿಡಿಯೋ ಮಾಡೋಷ್ಟು ಬ್ರೋ. ಏನ್ ಬ್ರೋ ನೀವು ಆಫ್ ರೋಡ್ ಆಫ್ ರೋಡ್ ಅಂದ್ಬಿಟ್ಟು ಯಾವಾಗ ನೋಡಿದ್ರು ಪೊದೆ ಕರ್ಕೊ ಬರ್ತೀರಲ್ಲ ಬೋ.
ಅಕ್ಕ ನೋಡು, ಇದು ಪೊದೆ ಅಲ್ಲ, ಇದು ಆಫ್ ರೋಡ್. ಅಕ್ಕ ಪಕ್ಕ ಪೊದೆ ಕಾಣಿಸ್ತಿದೆ, ರೋಡೇ ಇಲ್ಲ ಅಂದ್ಮೇಲೆ ಅದು ಆಫ್ ರೋಡ್. ಎಲ್ಲ
ಜನ ಆಮೇಲೆ ಪೊದೆ ಅಂದ್ರೆ ಅಪಾರ್ಥ ಮಾಡ್ಕೊಂಡ್ಬಿಡ್ತಾರೆ.
ಸುಮ್ನಿರಮ್ಮ.
<laughs> ಓಕೆ, ಹಾ ಅಷ್ಟೇ, ತೋರ್ಸಿ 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 ಅಷ್ಟೇ.
ಓಕೆ, ಇವಾಗ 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 ಏನಮ್ಮ ನಿನಗೆ? ನಿಂಗೇನ್ ಇವಾಗ ಆಫ್ ರೋಡ್ ಬೇಕಾ? ಇದೇ ಮಾತು.
ಹೌದು, let's go.
ಆಯ್ತು ಬಾ, Come on picture ಅದಿ ಶುರು ಹೋತೆ.
ಶುರು,
ಓಕೆನಾ?
let's get cooking.
ಏನಂತಾರೆ ಇದು?
ಇವಾಗ ನಾವ್ ವಿಂಡೋ ತೆಗ್ದಿಲ್ಲ ಅಂದ್ರೆ ನಮ್ ಜನಕ್ಕೆ ವ್ಯೂನೇ ಕಾಣಲ್ಲ. Welcome to the off roading.
4x4 low activate ಮಾಡ್ಕೊಂಡಿದೀನಿ. ಇಲ್ಲಿ ನೋಡಿ, ಕ್ಲಚ್ ಬಿಟ್ಟಿದೀನಿ. ಕ್ಲಚ್ಚು, ಬ್ರೇಕು, ಆಕ್ಸಿಲೇಟರ್ ಯಾವ್ದು ನಮ್ಮ ಅಪ್ಪಂದಲ್ಲ ಅಂತ ಹೇಳಿ ಬಿಟ್ಬಿಟ್ಟಿನಿ. ಗಾಡಿ ನೋಡಿ ಹೆಂಗ್ ಮೂವ್ ಆಗ್ತಿದೆ ನಿಧಾನಕ್ಕೆ.
ಹೋಗುತ್ತೆ,
ಈ ಏಡಿಗಳು ಮೂವ್ ಆಗುತ್ತಲ್ಲ ಹಂಗೆ ನೋಡಿ. ಸೊ ಅಪ್ಪಿದ್ರು ಹತ್ತತ್ತೆ. ಇವಾಗ ನೋಡಿ, ಈ ಒಂದು ಕಾರ್ನರ್ ನಾನು ನಿಮಗೆ ಜಸ್ಟ್ ತೋರಿಸ್ತಾ ಇರೋದು ನೋಡಿದ್ರಾ? ನೋಡಿ, ಅಪ್ಪಿಲ್ ಇದ್ರು ನೋಡಿ, ಅಪ್ಪಿದ್ರು ಆರಾಮಾಗಿ ಹತ್ತತ್ತೆ ಒಟ್ಟಿನಲ್ಲಿ.
ನಿಧಾನಕ್ಕೆ ಹತ್ತತ್ತೆ.
ಇದು ಮಜಾ. ಸೊ ಸ್ನೇಹಿತರೆ ನೋಡಿದ್ರಲ್ಲ, ಈ ತರ ಏನಂತಾರೆ, ಫಸ್ಟ್ ಗೇರ್ ಹಾಕೊಂಡ್ಬಿಡೋಣ. ಸೊ ಈ ತರ ಒಂದು ಆಫ್ ರೋಡ್ ಅಲ್ಲೆಲ್ಲ ನೋಡಿ, ಈ ತರ ಎಲ್ಲ ಹತ್ಸಿ ಇಳಿಸೋದೆಲ್ಲ ಮಾಡ್ಬೋದು. ಸೊ ಇಲ್ಲಿ ಟಚ್ ಆಗೋ ಸಾಧ್ಯತೆಗಳಿದೆ ಅನ್ಸುತ್ತೆ ಅಲ್ಲ, ನೋಡಬಿಡೋಣ. ಸ್ಪೀಡ್ ಆಗಿ ಹೋಗ್ಬಿಡೋದು ಅಷ್ಟೇ. ಓ, ಎಲ್ಲೂ ಟಚ್ ಆಗಿಲ್ಲ ನೋಡಲ್ಲ, ಆರಾಮಾಗಿ ಹೋಯ್ತು ಗುರು. ಇವಾಗ ಇಲ್ಲಿ
ಇವಾಗ ನೆಕ್ಸ್ಟ್ ಮಜಾ ಇದೆ. ನಾನು ಆಚೆ ಹೋಗಿ ತೆಗಿತೀನಿ.
ಅಲ್ಲಿ ಕಾಣಿಸ್ತಿದೆ ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ, ಇದು ಹತ್ಸೋದ್ ಮಜಾ.
ನಾನು ಆಚೆ
ಯಾಕಂದ್ರೆ ಇದು ನೋಡಿ ಹಿಂಗ್ ಹೋದ್ರೆ ಓ
ಇರ್ರಿ, ನಾನು ಆಚೆ ಹೋಗಿ ವಿಡಿಯೋ ಮಾಡ್ತೀನಿ. ಏ ಬ್ರಾ,
ಹೆಂಗಿದೆ, ಸೀಸಾ ಸೀಸಾ ಆಡ್ಬೋದು ನೋಡಿ. ಇನ್ನೊಂದ್ಸತಿ ನೋಡ್ತೀನಿ.
ಅದಕ್ಕೆ ಹೇಳಿದ್ದು ಗಟ್ಟಿಗೆ ಹಿಡ್ಕೊಳ್ಳಿ, ನಿಮ್ದೆಲ್ಲ ಉದುರ್ತದೆ ಅಂತ.
ಆಯ್ತು, ಆಚ ಕಡೆ ಹೋಗ್ಬಿಟ್ಟು ತೋರ್ಸಮ್ಮ ನಮ್ಮ ವೀಕ್ಷಕರಿಗೆ ಯಾವ ತರ ನಾವು. ಓಕೆ, ನಾವು let's go.
ಸೊ ಇವತ್ತು ಒಂದು ಕ್ರೇಜಿ ಡೇ ಆಗಿತ್ತು. ನಿಮಗೆ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದೀವಿ, ಹೇಳಿದ್ದೀವಿ. ಜೊತೆಗೆ ಬೊಲೆರೋ ಅಲ್ಲಿ ಕ್ರೇಜಿ ಎಕ್ಸ್ಪೀರಿಯನ್ಸು ಚೆನ್ನಾಗಿತ್ತು.
Off road.
Off roading 4x4 ನನ್ನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿ ಕರ್ಕೊಂಡೋಗಿದ್ರು. ಸಕ್ಸಸ್ ಆಗಿದೆ. ಫಸ್ಟ್ ಹ್ಯಾಂಡ್ ಸೀಟ್ ಬೆಲ್ಟ್ಸ್ ಅಂದಂಗೆ ಸೀಟ್ ಬೆಲ್ಟ್ ಹಾಕೊಳ್ಳೋಕೆ ಆಗ್ದಿಲ್ಲ ಅಂದ್ರೂ ಪರವಾಗಿಲ್ಲ, ಸೇಫಾಗಿ ಕರ್ಕೊಂಬಂದು ಲ್ಯಾಂಡ್ ಮಾಡಿದ್ದಾರೆ.
ಹೌದು,
ಸೊ ನೀವು ಈ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂದರೆ ಟ್ರೈಬಲ್ ಅಡ್ವೆಂಚರಿಗೆ ಬನ್ನಿ.
ಎಸ್
ಎಲ್ಲ ಈ ಥರ ಅಡ್ವೆಂಚರ್ಸ್ನ ಮಾಡ್ತಾ ಇರಬೇಕು. ಕಷ್ಟಪಟ್ಟು ಕಾಂಟೆಂಟ್ ಕ್ರಿಯೇಟರ್ಸ್ ಇಷ್ಟೆಲ್ಲ ಎಫರ್ಟ್ ಹಾಕಿ ನಿಮ್ಮ ಕಾಂಟೆಂಟ್ ಕೊಡ್ತಾ ಇರ್ತಾರೆ, ಅಂಥವ್ರಿಗೆ ಸಪೋರ್ಟ್ ಮಾಡಿ.
ಎಸ್, ಅಷ್ಟೇ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ, ಸೈನಿಂಗ್ ಆಫ್ ನಿಮ್ಮ 69 the wanderlust ಹಾಗೂ ಪಯಣ ವಿತ್ ಸ್ವಾತಿ.
ಟಾಟಾ.